201ನೇ ಪ್ರಶ್ನೆ, ಈಗ ಪ್ರಸ್ತುತ ನಮ್ಮ ಸಂವಿಧಾನ ಒಟ್ಟು ಎಷ್ಟು ವಿಧಿಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ 395. ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆ ಈ ದಿನಾಂಕದಂದು ನಡೆಯಿತು. ಡಿಸೆಂಬರ್ 9, 1946ರಲ್ಲಿ. ಸಂವಿಧಾನದ ರಚನೆಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಸರ್ದಾರ್ ವಲ್ಲಭಭಾಯ್ ಪಟೇಲ್. ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಈ ಕೆಳಗಿನ ಯಾರು ಕನ್ನಡಿಗರಲ್ಲ? ವಿ.ವಿ. ಗಿರಿ ಕನ್ನಡಿಗ ಅಲ್ಲ. ಕೆ.ಸಿ. ರೆಡ್ಡಿ, ಸಿದ್ಧಲಿಂಗಯ್ಯ, ಸಿದ್ದವೀರಪ್ಪ ಇವರು ಮೂವರು ಕೂಡ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಕನ್ನಡಿಗರು. ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲನೆಯ ಚಲನಚಿತ್ರ ಯಾವುದು? ರಾಜ ಹರಿಶ್ಚಂದ್ರ. ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲನೆಯ ಚಲನಚಿತ್ರ ರಾಜ ಹರಿಶ್ಚಂದ್ರ. ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲ ಬಣ್ಣದ ಚಿತ್ರ ಕಿಸಾನ್ ಕನ್ಯಾ. ಜಲಿಯನ್ ವಾಲಾಬಾಗ್ ಸಭೆಯ ಮೇಲೆ ಗುಂಡು ಹಾರಿಸುವಂತೆ ಆಜ್ಞೆ ಮಾಡಿದ ಬ್ರಿಟಿಷ್ ಅಧಿಕಾರಿ ಯಾರು? ನಿಮಗೆಲ್ಲ ಗೊತ್ತಿದೆ, ಏಪ್ರಿಲ್ 13, 1919ರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತೆ. ಈ ಜಲಿಯನ್ ವಾಲಾಬಾಗ್ ಸಭೆ ಮೇಲೆ ಗುಂಡು ಹಾರಿಸುವಂತೆ ಆಜ್ಞೆ ಮಾಡಿದಂತಹ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಜನರಲ್ ಡಯರ್. 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಗ್ರಂಥವನ್ನು ಬರೆದವರು ಯಾರು? ವಿ.ಡಿ. ಸಾವರ್ಕರ್. ಅತಿ ಹೆಚ್ಚು ಡಕ್ಟೈಲನ್ನು ಹೊಂದಿರುವ ಲೋಹ ಯಾವುದು? ಅತಿ ಹೆಚ್ಚು ತನ್ಯತೆಯನ್ನು ಹೊಂದಿರುವ ಲೋಹ ಯಾವುದು? ಚಿನ್ನ, ಗೋಲ್ಡ್ ಅತಿ ಹೆಚ್ಚು ತನ್ಯತೆ, ಡಕ್ಟೈಲನ್ನು ಹೊಂದಿದೆ. ಬಟ್ಟೆ ತೊಳೆಯುವ ಯಂತ್ರ, ವಾಷಿಂಗ್ ಮಷಿನ್, ಇದರಲ್ಲಿ ಬಟ್ಟೆ ಒಣಗಲು ಕಾರಣವೇನು? ಕೇಂದ್ರಾಪಗಾಮಿ ಬಲ, ಸೆಂಟ್ರಿಫ್ಯೂಗಲ್ ಫೋರ್ಸ್. ಈ ಕೆಳಗಿನ ಯಾವ ಜಲಪಾತವನ್ನು ಕರ್ನಾಟಕದ ನಯಾಗರ ಜಲಪಾತ ಎಂದು ಕರೆಯುತ್ತಾರೆ? ಗೋಕಾಕ್ ಜಲಪಾತವನ್ನು.
ಹೊಂದಿಸಿ ಬರೆಯಿರಿ. ನೋಡಿ, ಕರ್ನಾಟಕದ ಕಾಶ್ಮೀರ, ಸಹ್ಯಾದ್ರಿ ಬೆಟ್ಟ, ಕಾಫಿನಾಡು, ಮಲೆನಾಡು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ. ನೋಡಿ, ಕರ್ನಾಟಕದ ಕಾಶ್ಮೀರ ಅಂತ ನಾವು ಕೊಡಗಿಗೆ ಕರಿತೇವೆ. ಸಹ್ಯಾದ್ರಿ ಬೆಟ್ಟ, ಪಶ್ಚಿಮ ಘಟ್ಟಕ್ಕಿರುವ ಇನ್ನೊಂದು ಹೆಸರು ಸಹ್ಯಾದ್ರಿ ಬೆಟ್ಟ ಅಂತ ಕೂಡ ಕರಿತೇವೆ. ಕಾಫಿ ನಾಡು ಚಿಕ್ಕಮಗಳೂರು ಕಾಫಿ ನಾಡು. ಮಲೆನಾಡು ನಿತ್ಯ ಹಸಿರು ಕಾಡುಗಳು ಇರ್ತಕ್ಕಂಥ ಒಂದು ನಾಡೆ ಮಲೆನಾಡು. ಆನಂದಕಂದ ಯಾರ ಕಾವ್ಯನಾಮ? ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕಾವ್ಯನಾಮ. ಅಂಶಿ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ನ್ಯಾಟೋ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? North Atlantic Treaty Organisation ನ್ಯಾಟೋದ ಪ್ರಧಾನ ಕಚೇರಿ ಬ್ರುಸೆಲ್ಸ್ನಲ್ಲಿದೆ. ರಾಜ್ಯಪಾಲರಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು? ಮಿನಿಮಮ್ 35 ವರ್ಷ ಆಗಿರಬೇಕು. ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿದವರು ಯಾರು? ಅರಿಷ್ಟನೇಮಿ. ಕಬ್ಬು ಮತ್ತು ಸಕ್ಕರೆ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಭಾರತ ಎಷ್ಟನೇ ಸ್ಥಾನ ಹೊಂದಿದೆ? ಭಾರತ ಎರಡನೇ ಸ್ಥಾನವನ್ನು ಹೊಂದಿದೆ. ಕಬ್ಬು ಮತ್ತು ಸಕ್ಕರೆಯ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಬ್ರೆಜಿಲ್ ಮೊದಲನೇ ಸ್ಥಾನದಲ್ಲಿದೆ, ಭಾರತ ಎರಡನೇ ಸ್ಥಾನದಲ್ಲಿದೆ. ಇವುಗಳಲ್ಲಿ ಯಾವುದು ಕಡಲ ಕೊರೆತವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಲ್ಲದು? ಸಮುದ್ರ ತೀರದಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸುವುದರಿಂದ ಕಡಲ ಕೊರೆತವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು. ಕನ್ನಡ ನಾಡಿನ ಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಇದು ಯಾವ ವಂಶದ ಶಾಸನವಾಗಿದೆ? ಕದಂಬರ ಶಾಸನವಾಗಿದೆ. ಕಾಕುತ್ಸವರ್ಮನ ಕಾಲದಲ್ಲಿದ್ದಂತಹ ಕದಂಬರ ಶಾಸನವಾಗಿದೆ. ಬುದ್ಧನು ತನ್ನ ಮೊದಲನೆಯ ಬೋಧನೆಯನ್ನು ಎಲ್ಲಿ ಮಾಡಿದನು?
ಸಾರನಾಥದಲ್ಲಿ ಮಾಡಿದನು. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ವಲಯಗಳಿವೆ? ರೇಂಜಸ್, ಎಷ್ಟು ರೇಂಜ್ಗಳಿವೆ? 7 ರೇಂಜ್ಗಳಿವೆ. ಬಟ್ ಕಮಿಷನರೇಟ್ ಇರೋದು 6, 7 ರೇಂಜ್ಗಳಿವೆ, 7 ವಲಯಗಳಿವೆ. ಆ 7 ವಲಯಗಳು ಯಾವ್ಯಾವು? ಪೂರ್ವ ವಲಯ ದಾವಣಗೆರೆ, ಪಶ್ಚಿಮ ವಲಯ ಮಂಗಳೂರು, ಉತ್ತರ ವಲಯ ಬೆಳಗಾವಿ, ದಕ್ಷಿಣ ವಲಯ ಮೈಸೂರು, ಕೇಂದ್ರ ವಲಯ ಬೆಂಗಳೂರು, ಈಶಾನ್ಯ ವಲಯ ಕಲಬುರಗಿ ಮತ್ತು ಬಳ್ಳಾರಿ ವಲಯ ಅಂತ ಇದೆ. ಒಟ್ಟು 7 ವಲಯಗಳು, 7 ರೇಂಜ್ಗಳು ಇದ್ದಾವೆ. ಬಟ್ ಕಮಿಷನರೇಟ್ ಎಷ್ಟಿದಾವೆ ಅಂತ ಕೇಳಿದರೆ 6 ಕಮಿಷನರೇಟ್ಗಳಿವೆ. ಕನ್ನಡದ ಮೊದಲನೆಯ ಟಾಕಿ ಚಿತ್ರ ಯಾವುದು? Sati Sulochana. KSRP, Karnataka State Reserve Police, Karnataka ರಾಜ್ಯ ಮೀಸಲು ಪಡೆ, ಇದರ ಮುಖ್ಯಸ್ಥರು ಈ ಹುದ್ದೆಯವರು ಆಗಿರುತ್ತಾರೆ. ADGP ರ್ಯಾಂಕ್ನವರು KSRPಯ ಮುಖ್ಯಸ್ಥರಾಗಿರ್ತಾರೆ. ಆಹಾರದೊಳಗಿನ ಅಯೋಡಿನ್ ಕೊರತೆಯಿಂದಾಗಿ ಮನುಷ್ಯನಿಗೆ ಯಾವ ಕಾಯಿಲೆ ಬರುತ್ತದೆ? ಸರಳ ಗಳಗಂಟ ಕಾಯಿಲೆ ಬರುತ್ತದೆ. ನೀರಿನ ಸಾಂದ್ರತೆ ಗರಿಷ್ಠವಾಗಿರುವುದು ಯಾವ ಉಷ್ಣಾಂಶದಲ್ಲಿ? 4 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ನೀರಿನ ಸಾಂದ್ರತೆ ಅತಿ ಹೆಚ್ಚಾಗಿರುತ್ತದೆ. ಈ ಹುಳುಗಳಲ್ಲಿ ಯಾವುದು ಪರಾವಲಂಬಿ ಅಲ್ಲ? ಎರೆಹುಳು, ದುಂಡು ಹುಳು, ಕೊಕ್ಕೆ ಹುಳು, ಲಾಡಿ ಹುಳು. ನೋಡಿ, ಎರೆಹುಳು ಅರ್ತ್ ವಾರ್ಮ್ ಇದು ಪರಾವಲಂಬಿಯಲ್ಲ. Round worm, hook worm, tape worm ಇವು ಮೂರು ಕೂಡ ಪರಾವಲಂಬಿಗಳು. ಬಾಹ್ಯರೇಖೆ ಕೃಷಿ ಪದ್ಧತಿಯಲ್ಲಿ ಇಳಿಜಾರು ಪ್ರದೇಶಕ್ಕೆ ಅಡ್ಡಲಾಗಿ ಉಳುಮೆ ಮಾಡಲಾಗುತ್ತದೆ. ಏಕೆ? ಏಕೆ ಅಂದರೆ ಮೇಲಿನ ಎರಡೂ ಕಾರಣಗಳಿಂದ ಆಪ್ಷನ್ ಸಿ ಸರಿಯಾಗಿದೆ. ನೋಡಿ, ನೀರನ್ನು ಹಿಡಿದಿಟ್ಟುಕೊಳ್ಳಲು ಇಳಿಜಾರು ಪ್ರದೇಶಕ್ಕೆ ಅಡ್ಡಲಾಗಿ ಉಳುಮೆ ಮಾಡಲು ಕಾರಣ ನೀರನ್ನು ಹಿಡಿದಿಟ್ಟುಕೊಳ್ಳಲು, ಮಳೆ ನೀರಿನಿಂದ ಮಣ್ಣು ಕೊಚ್ಚಿ ಹೋಗದಂತೆ ತಡೆಯಲು. ಬೈಲ್ ರಸ ಸ್ರವಿಕೆಯಾಗುವುದು ಯಾವುದರಿಂದ? ಬೈಲ್ ರಸ ಸ್ರವಿಕೆಯಾಗುವುದು ಲಿವರಿಂದ, ಯಕೃತ್ ಅಂತ ಕರಿತೀವಿ ಕನ್ನಡದಲ್ಲಿ. ಎರಡೂ ಧ್ರುವದಲ್ಲಿ ಭೂಮಿಯ ದೈನಂದಿನ ಚಲನೆಯ ವೇಗ ಪ್ರತಿ ಗಂಟೆಗೆ ಎಷ್ಟಿರುತ್ತದೆ? ಧ್ರುವಗಳಲ್ಲಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಅಂತ ಏನು ಕರಿತೀವಿ, ಆ ಧ್ರುವದ ತುದಿಯಲ್ಲಿ ಭೂಮಿಯ ದೈನಂದಿನ ಚಲನೆ 0 ಕಿಲೋಮೀಟರ್ ಪರ್ ಅವರ್ ಇರುತ್ತೆ.
ಚಂದ್ರನ ಮೇಲೆ ಕಾಲಿರಿಸಿದ ಎರಡನೆಯ ವ್ಯಕ್ತಿ ಯಾರು? ಚಂದ್ರನ ಮೇಲೆ ಕಾಲಿರಿಸಿದ ಮೊದಲ ವ್ಯಕ್ತಿ ನೀಲ್ ಆರ್ಮ್ಸ್ಟ್ರಾಂಗ್. ಹಾಗಾದರೆ ಎರಡನೇ ವ್ಯಕ್ತಿ ಯಾರು? ಎಡ್ವಿನ್ ಆಲ್ಡ್ರಿನ್. ಮೊದಲನೇ ವ್ಯಕ್ತಿ ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇ ವ್ಯಕ್ತಿ ಎಡ್ವಿನ್ ಆಲ್ಡ್ರಿನ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ನೋಡಿ, ಇದಕ್ಕೆ ಸರಿಯಾದ ಉತ್ತರ ಹುಳಿಕಲ್. ಒಂದೇ ಸಮಾನ ಉಷ್ಣಾಂಶ ಹೊಂದಿರುವ ಸ್ಥಳಗಳನ್ನು ಸೇರಿಸುವ ರೇಖೆಗಳನ್ನು ಏನೆಂದು ಕರೆಯುತ್ತಾರೆ? ಸಮಾನ ಉಷ್ಣಾಂಶ ಹೊಂದಿರುವ ಸ್ಥಳಗಳನ್ನು ಸೇರಿಸುವ ರೇಖೆಗಳಿಗೆ ಐಸೋಥರ್ಮ್ಸ್ ಅಂತ ಕರಿತೀವಿ. 500 ರು ನೋಟಿನ ಮೇಲೆ ಯಾರ ಸಹಿ ಇರುತ್ತದೆ? ರಿಸರ್ವ್ ಬ್ಯಾಂಕ್ ಗವರ್ನರ್ನ ಸಹಿ ಇರುತ್ತದೆ. ನೋಡಿ, 200 ರು ಕರೆನ್ಸಿ ನೋಟುಗಳ ಮೇಲೆ ಅಥವಾ 2000 ರು ಕರೆನ್ಸಿಯ ನೋಟುಗಳ ಮೇಲೆ ಅದರ ಮೌಲ್ಯವನ್ನು ಎಷ್ಟು ಭಾಷೆಯಲ್ಲಿ ಬರೆದಿರುತ್ತಾರೆ? ಎಲ್ಲ ನೋಟುಗಳ ಮೇಲೂ ಸಹ 17 ಭಾಷೆಗಳಲ್ಲಿ ಅದರ ಮೌಲ್ಯವನ್ನು ಬರೆದಿರುತ್ತಾರೆ. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನಾ ಕಾಯ್ದೆಯಲ್ಲಿರುವಂತೆ ಬಾಲಕ ಅಥವಾ ಬಾಲಕಿ ಎಂದರೆ ಯಾರು? ಅವನ್ನ ಬಾಲಕ ಅಥವಾ ಬಾಲಕಿ ಅಂತ ಕರಿಬೇಕು ಅಂದರೆ 14 ವರ್ಷ ವಯಸ್ಸಿನ ಒಳಗಿನ ಮಗು. ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ? ಒಟ್ಟು 206 ಮೂಳೆಗಳಿವೆ. ಸೂರ್ಯನ ಕಿರಣಗಳಿಂದ ನಮಗೆ ಯಾವ ಜೀವಸತ್ವ ಸಿಗುತ್ತದೆ? Vitamin D. ಈ ಕೆಳಗಿನವುಗಳಲ್ಲಿ ಸಮತೂಗಿಸಿದ ಸಮೀಕರಣವನ್ನು ಗುರುತಿಸಿರಿ. ನೋಡ್ರಿ, SiO2 plus 2 Mg, Si plus 2 Mg ಬರುತ್ತೆ. ನೋಡಿ, Si ಎಷ್ಟಿದೆ? ಒಂದಿದೆ. ಇಲ್ಲೂ Si ಒಂದಿದೆ. O ಎರಡಿದೆ, O ಎರಡಿದೆ, Mg ಎರಡಿದೆ, Mg ಎರಡಿದೆ. ಇದು ಸರಿದೂಗಿದ ಸಮೀಕರಣ ಆಗಿದೆ. ಗಿಡದಿಂದ ಉದುರಿದ ಹಸಿರೆಲೆಯನ್ನು ತೆಗೆದಿಟ್ಟು ಕೆಲಕಾಲ ನೀರಿನಲ್ಲಿ ನೆನೆಸಿ ಹೊರತೆಗೆದು ಅದನ್ನು ಸ್ಪಿರಿಟ್ ಹಾಗೂ ಅಯೋಡಿನ್ ದ್ರಾವಣದಲ್ಲಿ ಅದ್ದಿದಾಗ ಎಲೆ ಕಡುನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದು ಯಾವುದರ ಇರುವಿಕೆಯನ್ನು ಸೂಚಿಸುತ್ತದೆ? ಎಲೆ ಕಡುನೀಲಿ ಬಣ್ಣಕ್ಕೆ ತಿರುಗಿದಾಗ ಅದು ಪಿಷ್ಟ ಇರುವಿಕೆಯನ್ನು ಸೂಚಿಸುತ್ತದೆ. ಆಕಾಶವಾಣಿ ಕೇಂದ್ರದಲ್ಲಿ ಒಬ್ಬ ಹಾಡುಗಾರನು ಹಾಡುತ್ತಿದ್ದಾನೆ. ಈ ಹಾಡು ರೇಡಿಯೋದಿಂದ ಆಲಿಸುವವರಿಗೆ ಸುಮಾರು ಈ ಕೆಳಗಿನ ಯಾವ ವೇಗದಲ್ಲಿ ತಲುಪುತ್ತದೆ?
3 into 10 to the power of 8 meter per second. ಅಂದರೆ ಇದರರ್ಥ ಶಬ್ದದ ವೇಗ ಪ್ರತಿ ಸೆಕೆಂಡಿಗೆ 3 into 10 to the power of 8 meter per second ಅಂತ ಶಬ್ದದ ವೇಗ. ಡಾರ್ವಿನ್ನ ಸಿದ್ಧಾಂತದ ಅತಿ ದೊಡ್ಡ ಲೋಪವೆಂದರೆ ಅವನು ಈ ಕೆಳಗಿನ ಯಾವುದನ್ನು ವಿವರಿಸಲು ಸಾಧ್ಯವಾಗದೇ ಹೋದದ್ದು? ಭಿನ್ನತೆಗಳು, ವೇರಿಯೇಷನ್ಸನ್ನು ವಿವರಿಸಲು ಸಾಧ್ಯವಾಗದೇ ಹೋಗಿದ್ದು ಡಾರ್ವಿನ್ ಸಿದ್ಧಾಂತದ ಅತಿ ದೊಡ್ಡ ಲೋಪ. ರಾಷ್ಟ್ರಕೂಟರು ಬಾದಾಮಿ ಚಾಳುಕ್ಯರ ಈ ಕೆಳಗಿನ ಯಾವ ದೊರೆಯನ್ನು ಸೋಲಿಸಿದರು? ಕೀರ್ತಿವರ್ಮನನ್ನು. ಭಾರತದಲ್ಲಿ ಎಷ್ಟನೇ ವರ್ಷದಲ್ಲಿ ನಡೆದ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಮತದಾನದ ವಯೋಮಿತಿಯನ್ನು 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಯಿತು? 1989ರ 61ನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಮತದಾನದ ವಯಸ್ಸನ್ನು 21 ವಯಸ್ಸಿನಿಂದ 18 ವಯಸ್ಸಿಗೆ ಇಳಿಸಲಾಯಿತು. 2000ನೇ ಇಸವಿಯಲ್ಲಾದ ಪಂಚಾಯತ್ ರಾಜ್ ಕಾಯ್ದೆಯ ಎರಡನೇ ತಿದ್ದುಪಡಿಯ ಪ್ರಕಾರ ಪ್ರತಿ ಗ್ರಾಮ ಪಂಚಾಯಿತಿಯ ಸದಸ್ಯನು ತನ್ನ ಮನೆಯಲ್ಲಿ ಕಡ್ಡಾಯವಾಗಿ ಈ ಕೆಳಗಿನ ಯಾವ ಸೌಲಭ್ಯವನ್ನು ಹೊಂದಿರಬೇಕು? ಶೌಚಾಲಯ ಸೌಲಭ್ಯವನ್ನು. 2000ನೇ ಇಸವಿಯಲ್ಲಾದ ಪಂಚಾಯತ್ ರಾಜ್ ಕಾಯ್ದೆಯ ಎರಡನೇ ತಿದ್ದುಪಡಿಯ ಪ್ರಕಾರ ಪ್ರತಿ ಗ್ರಾಮ ಪಂಚಾಯಿತಿ ಸದಸ್ಯ ತನ್ನ ಮನೆಯಲ್ಲಿ ಶೌಚಾಲಯ ಸೌಲಭ್ಯವನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಈಗ ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಭಾರತದಲ್ಲಿ ವಾಸಿಸುತ್ತಿರುವ ಪ್ರಮಾಣ ಎಷ್ಟು? ಪ್ರಪಂಚದ ಒಟ್ಟು ಜನಸಂಖ್ಯೆಯಲ್ಲಿ ಭಾರತದಲ್ಲಿ ವಾಸಿಸುತ್ತಿರುವವರ ಪ್ರಮಾಣ 17.3%. ಈ ವಸ್ತುಗಳ ಉತ್ಪನ್ನಗಳ ಗುಣಮಟ್ಟ ನಿರ್ಧರಿಸಲು ಅಗ್ಮಾರ್ಕ್ ಚಿಹ್ನೆ ಕಡ್ಡಾಯಗೊಳಿಸಲಾಗಿದೆ. ವ್ಯವಸಾಯೋತ್ಪನ್ನಗಳ ಗುಣಮಟ್ಟವನ್ನು ನಿರ್ಧರಿಸಲು ಅಗ್ಮಾರ್ಕ್ ಚಿಹ್ನೆಯನ್ನು ಕಡ್ಡಾಯಗೊಳಿಸಲಾಗಿದೆ. ನೋಡಿ, ಹೊಂದಿಸಿ ಬರೆಯ ಕೇಳಿದರೆ ತುಂಗಾ ನದಿ, ಕೃಷ್ಣಾ ನದಿ, ಶರಾವತಿ ನದಿ, ಮಲಪ್ರಭಾ ನದಿ ಅಂತ.
ಸರಿಯಾದ ಉತ್ತರ ಆಪ್ಷನ್ ಸಿ. ನೋಡಿ, ತುಂಗಾ ನದಿ. ತುಂಗಾ ನದಿ ಇದು ಪೂರ್ವಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಕೃಷ್ಣ ನದಿ ಇದು ಮಹಾಬಲೇಶ್ವರದಲ್ಲಿ ಹುಟ್ಟುತ್ತದೆ. ಶರಾವತಿ ನದಿ ಇದು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಮಲಪ್ರಭಾ ನದಿ, ಮಲಪ್ರಭಾ ನದಿಗೆ ಅಡ್ಡಲಾಗಿ ನವಿಲು ತೀರ್ಥ ಡ್ಯಾಮನ್ನು ಕಟ್ಟಲಾಗಿದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಮ್ಯಾಂಚೆಸ್ಟರ್ ಇದು ಯಾವ ಕಾರಣಕ್ಕಾಗಿ ಪ್ರಸಿದ್ಧಿ ಪಡೆದಿದೆ? ಮ್ಯಾಂಚೆಸ್ಟರ್ ಇದು ಜವಳಿ ಉದ್ಯಮಕ್ಕಾಗಿ ಪ್ರಸಿದ್ಧಿ ಪಡೆದಿದೆ. ಸಂವಿಧಾನ ಪರಿಹಾರ ಹಕ್ಕನ್ನು ಈ ಕೆಳಗಿನ ಯಾವ ವಿಧಿಯಲ್ಲಿ ಅಳವಡಿಸಲಾಗಿದೆ? ಸಂವಿಧಾನಾತ್ಮಕ ಪರಿಹಾರೋಪಾಯಗಳ ಹಕ್ಕು ಇದು ಸಂವಿಧಾನದ 32ನೇ ವಿಧಿಯಲ್ಲಿ ಅಳವಡಿಸಲಾಗಿದೆ. ಈ ವಿಧಿಯನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಕರೆದಿದ್ದಾರೆ. ನಮ್ಮ ಸಂವಿಧಾನದ ಯಾವ ಭಾಗವನ್ನು ಐರಿಷ್ ಸಂವಿಧಾನದಿಂದ ಪಡೆಯಲಾಗಿದೆ? ರಾಜ್ಯ ನಿರ್ದೇಶಕ ತತ್ವಗಳು. ನಾವು ರಾಜ್ಯ ನಿರ್ದೇಶಕ ತತ್ವಗಳನ್ನು ಐರಿಷ್ ಸಂವಿಧಾನದಿಂದ ಎರವಲು ಪಡೆದುಕೊಂಡಿದ್ದೇವೆ. ಅದೇ ರೀತಿ ಮೂಲಭೂತ ಕರ್ತವ್ಯಗಳನ್ನು ರಷ್ಯಾ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೀವಿ. ಮೂಲಭೂತ ಹಕ್ಕುಗಳನ್ನು USA ಸಂವಿಧಾನದಿಂದ ಎರವಲು ಪಡೆದುಕೊಂಡಿದ್ದೇವೆ.